ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಉದ್ಘಾಟನೆ ಅಂಗವಾಗಿ ಮೊದಲನೇ ದಿನ ಮೀಸಲು ನೀರು ತರುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಸೊ ಯಾವ ರೀತಿ ಮೀಸಲು ನೀರು ತೊಗೊಂಬಂದರು ಅಂತ ನೀವು ತಿಳ್ಕೊಬೇಕಲ್ವ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, so welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದೇವಸ್ಥಾನದಿಂದ ಅಂದರೆ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದಿಂದ ಸಂತೆ ಕಸ್ಲಿ ಸಂತೆ ಕಸ್ಲಿಗೆರೆಯಲ್ಲಿರ್ತಕ್ಕಂತಹ ಚೌಡೇಶ್ವರಿ ದೇವಿಯ ದೇವಾಲಯಕ್ಕೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನವರು ವೇಗವಾಗಿ ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏಕೆಂದರೆ ಆಲ್ರೆಡಿ ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಟ್ಟೈತೆ. ಅಲ್ಲಿ ಮೀಸಲು ನೀರೆಲ್ಲ ರೆಡಿಯಾಗಿ ಕಾಯ್ತಾ ಇದ್ದಾರೆ. ನಮ್ಮ ಬಸಪ್ಪನವರು ತಡೆ ತಡವಾಗಿ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಮಕ್ಳುಗಳು ಕೂಡ, ಅಣ್ಣ ನಮ್ಮದು ವೀಡಿಯೋ ಮಾಡೋಣ, ನೀವೆಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತೀರಲ್ವಾ, ನೀವು ಯೂಟ್ಯೂಬರಲ್ವಾ, ಸೊ ನಮ್ಮದು ವೀಡಿಯೋ ಮಾಡಿ ನಾವು ಯೂಟ್ಯೂಬಲ್ಲಿ ಬರಬೇಕಂತೇಳಿ ಪುಟ್ ಪುಟ್ ಮಕ್ಕಳೆಲ್ಲ ಕೇಳ್ಕೊತ ಇದ್ರು. ನೋಡಿ ಎಷ್ಟು ಚಿಕ್ಕ ಮಕ್ಕಳು, ನಮಗೂ ಬಹಳ ಖುಷಿ ಆಗುತ್ತೆ ಕಣ್ರೆ, ಮಕ್ಕಳೆಲ್ಲ ನಮ್ಮನ್ನು ಗುರುತಿಸ್ತಿದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರೇ. ಈಗೆಲ್ಲರೂ ಕೂಡ ದೇವತೆಗಳ ತವರೂರಾದಂತಹ ಸಂತೆ ಕಸ್ಲಿಗೆರೆಯಿಂದ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಹಾಗೂ ಸಂತೆ ಕಸ್ಲಿಗೆರೆ ಗ್ರಾಮಸ್ಥರು, ಮಶಾಣಕಮ್ಮ ಪೂಜೆ ಮತ್ತು ಛತ್ರಿಗಳು ಎಲ್ಲರೂ ಒಟ್ಟಾಗಿ ಸೇರಿ ಚೌಡೇಶ್ವರಿಯ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ ಕಣ್ರಿ. ಹೂವಂಬಳೆಗೆ ಅಂತೇಳಿ ಬರ್ತಾ ಇದ್ದಾರೆ. ನೋಡ್ರಿ, ಆ ಜನಸಾಗರ ನದಿಯಲ್ಲಿ ನೀರು ಯಾವ ರೀತಿ ಹರ್ಕೊಂಡು ಬರುತ್ತೋ ಅದೇ ರೀತಿ ನಮ್ಮ ಜನಸಾಗರನೂ ಕೂಡ ಹರ್ಕೊಂಡು ಬರ್ತಾ ಇದೆ. ಜಸ್ಟು ಮೀಸಲು ನೀರು ತರಕ್ಕೆ ಇಷ್ಟೊಂದು ಜನ ಅಂತಂದರೆ ಇನ್ನು ನಮ್ಮ ದೇವಸ್ಥಾನದ ಪ್ರತಿಷ್ಠಾಪನೆ ದಿನ ಯಾವ ರೀತಿ ಜನ ಸೇರ್ಬೋದು ಅಲ್ವೇಂದ್ರಿ? ನಮ್ಮ ಊಹೆ ಊಹೆಗೂ ಕೂಡ ಮೀರಿ ಮೀರಿರ್ತಕ್ಕಂಥದ್ದಂತಲೇ ನಾವು ಹೇಳ್ಬೋದು. ಬಹಳ ಖುಷಿಯಾಗತ್ತೆ ಈ ಒಂದು ಜನಸಾಗರವನ್ನು ನೋಡೋದಕ್ಕೆ. ಈ ಒಂದು ಕಣ್ತುಂಬ ನೀವು ಕೂಡ ಈ ಒಂದು ವಿಡಿಯೋ ನೋಡಿ ಕಣ್ ತುಂಬ್ಕೋಬೇಕು. ಎಷ್ಟೋ ಜನ ಬರೋಕ್ಕಾಗತ್ತೆ, ಎಷ್ಟೋ ಜನ ಬರೋಕ್ಕಾಗಲ್ಲ. ಹಾಗಾಗಿ ಈ ವಿಡಿಯೋನ ನಾನು ನಿಮಗೋಸ್ಕರ ಅಂತಲೇ ಮಾಡಿ ಬಿಡ್ತಾಯಿದ್ದೀವಿ. ಸೊ ಆ್ಯಕ್ಚುಲಿ ನನಗೆ ಕೋಲ್ಡ್ ಆದ್ದರಿಂದ ವಾಯ್ಸ್ ಕೊಡೋಕ್ಕೂ ಆಗ್ತಾಯಿಲ್ಲ, ಸೊ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಆದ್ರೂ ಕೂಡ ನಿಮಗೋಸ್ಕರ, ನೀವು ಕೂಡ ಭಗವಂತನ ನೋಡಿ ಆನಂದ ಪಡಲಿ ಅಂತೇಳಿ ಈ ವಿಡಿಯೋನ ನಿಮಗೋಸ್ಕರ ನಾನು ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಮಕ್ಕಳೆಲ್ಲ ಸೇರಿ ಬಸಪ್ಪನ ಮೇಲೆ ಹೂವನ್ನು ಚೆಲ್ಲಬೇಕು ಅಂತೇಳ್ಬಿಟ್ಟು ಆ ಒಂದು ಚೆಂಡು ಹೂವನ್ನು, ಗುಂಡು ಗುಂಡಾಗಿರ್ತಕ್ಕಂಥ ಚೆಂಡು ಹೂವನ್ನು ಬಿಡಿ ಬಿಡಿಯಾಗಿ ಮಾಡ್ತಾಯಿದ್ದಾರೆ ನಮ್ಮಲ್ಲಿ ಪುಟ್ ಪುಟ್ ಮಕ್ಕಳುಗಳು ಮತ್ತು ನಮ್ಮ ಮಹಿಳೆಯರು. ಅಂತೂ ಇಂತೂ ಮಸಣಕಮ್ಮನ ಪೂಜೆ ರೆಡಿಯಾಗಿ ನಿಂತು ಒಂದು ವಿಭಿನ್ನವಾದಂಥ ಒಂದು ಶೈಲಿನಲ್ಲಿ ಇವರು ರೆಡಿ ಮಾಡಿದ್ದಾರೆ. ಈಗ ನಾವು ಆಲ್ರೆಡಿ ಎಷ್ಟೋ ಪೂಜೆಗಳಲ್ಲಿ ನೋಡಿದ್ದೀವಿ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಲಂಕಾರವನ್ನು ಮಾಡ್ತಾರೆ. ಸೊ ದೇವಿಪುರದ ಗ್ರಾಮದಿಂದ ಕಂಡ್ರೆ ಆ ಕಡೆ ಹೂವಂಬಾಳೆ ಆಗ್ತೈತೆ, ಈ ಕಡೆ ನಮ್ಮ ದೇವಿಪುರದಿಂದ ಒಂದು ಅಕ್ಕಿ ಮೂಟೆಗಳಾಗಿರ್ಬೋದು, ಸೌದೆಗಳಾಗಿರ್ಬೋದು. ಏಕೆಂದರೆ ಲಕ್ಷಾಂತರ ಜನ ಲಕ್ಷಾಂತರ ಜನದ ಮೇಲೆ ಸೇರ್ತಾ ಇದ್ದಾರೆ ಎರಡನೇ ತಾರೀಕು. ಹಾಗಾಗಿ ಆ ಊರಿನ ಗ್ರಾಮಸ್ಥರು ಸೊ ಅಕ್ಕಿ ಮತ್ತು ಸೌದೆಯನ್ನು ಕೂಡ ಕಳಿಸ್ತಾ ಇದ್ದಾರೆ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ. ಅನ್ನದಾನನು ಕೂ ಅನ್ನದಾನಕ್ಕೆ ಸಹಾಯ ಮಾಡಿದಂತಹ ದೇವಿಪುರದ ಗ್ರಾಮಸ್ಥರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳು ಅಭಿನಂದನೆಗಳನ್ನು ಕೂಡ ನಾವು ತಿಳಿಸೋಣ ಕಣ್ರಿ. ಅದಕ್ಕಿಂತ ಮುಂಚೆ ಬರೋದಕ್ಕಿಂತ ಮುಂಚೆ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ಗಾಡಿಗೂ ಕೂಡ ಪೂಜೆಯನ್ನು ಮಾಡ್ತಾರೆ. ಅದಕ್ಕೆ ಬಾಳೆ ಕಂಬ ಕಂಬ ಬಾಳೆ ಕಂಬ ಆಗಿರ್ಬೋದು, ಮತ್ತು ಏನಪ್ಪ ಇದು ಸೊ ಕಬ್ಬಿನ ಸೋಗು ಅದು ಕೂಡ ಆಗಿರ್ಬೋದು, ಅದನ್ನೆಲ್ಲ ಕಟ್ಕೊಂಡು ಅದಕ್ಕೂ ಅರಿಶಿನ ಕುಂಕುಮ ಪೂಜೆ ಎಲ್ಲ ಮಾಡಿ ಅವರು ಕೂಡ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಬ್ಯಾನರ್ನ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ಕಣ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಎಷ್ಟು ಯಾವ ರೀತಿ ಹೋಗ್ತಾ ಇದ್ದಾರೆ ಅಂತ. ಸೊ ಈ ಒಂದು ಗ್ರಾಮದ ಬಗ್ಗೆ ನಾವು ಎಷ್ಟು ಹೇಳಿದ್ರೂ ಸಾಲದು ಕಣ್ರಿ. ನಮಗೆ ಹನ್ನೆರಡು ಲಕ್ಷವನ್ನು ನಮ್ಮ ದೇವಸ್ಥಾನಕ್ಕೆ ಇವರು ಕೊಟ್ಟಿರೋದು ಕಣ್ರಿ ದೇವಿಪುರದ ಗ್ರಾಮಸ್ಥರಿಂದ ಬಹಳ ಖುಷಿಯಾಗತ್ತೆ. ಅದ್ರ ಜೊತೆಗೂ ಕೂಡ ಲಕ್ಷಾಂತರ ಜನ ಬರ್ತಿದ್ದಾರೆ ಅಂತೇಳಿ ಮತ್ತು ಎಷ್ಟು ಒಂದು ಟ್ಯಾ ಒಂದು ಟ ಟಂಪ ತುಂಬ ಅಕ್ಕಿ ಮೂಟೆ ಇದೆ, ಮೂರು ಟ್ಯಾಕ್ಟರು ಸೌದೆಗಳು ಕೂಡ ಇದೆ. ಸೊ ಇದೆಲ್ಲ ಕೊಟ್ಟಿರ್ತಕ್ಕಂಥ ದೇವಿಪುರದ ಗ್ರಾಮಸ್ಥರಿಗೆ ನಮ್ಮ ಕಡೆಯಿಂದ ನಿಮ್ಮೆಲ್ಲರ ಪರವಾಗಿ ಸೊ ಒಂದು ಅಭಿನಂದನೆಗಳನ್ನ ತಿಳಿಸೋಣ. ಈಗ ಓಂಬಳಿಯಾಗಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಚೌಡೇಶ್ವರಿ ಅಮ್ಮನವರ ದರ್ಶನವನ್ನು ಪಡೆದು ಅದಾದ ನಂತರ ಸೊ ಇಲ್ಲಿಗೆ ಬರ್ತಾರೆ. ಸೊ ನೋಡಿ ಇಲ್ಲಿ ವಿಗ್ರಹಗಳಂತೂ ರೆಡಿಯಾಗಿ ಮೆರವಣಿಗೆಗೆ ನಿಂತಿದ್ದಾರೆ. ಕಳಸ ವಿಗ್ರಹ ಮತ್ತು ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರರವರ ವಿಗ್ರಹ ಕೂಡ ರೆಡಿಯಾಗಿ ನಿಂತಿದೆ. ನೋಡಿ ಬೆಳ್ಳಿ ವಿಗ್ರಹ ಎಷ್ಟು ತುಂಬ ಚೆನ್ನಾಗಿದೆ ಅಲ್ವೇನ್ರಿ. ಸೊ ಇಲ್ಲಿ ಎಲ್ಲ ವಿಗ್ರಹ ಕೂಡ ಕಣ್ಣನ್ನು ಮುಚ್ಚಿದ್ದಾರೆ, ಏಕೆಂದರೆ ಪ್ರತಿಷ್ಠಾಪನೆ ಆದಮೇಲೆ ಕಣ್ಣನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಮುಚ್ಕೊಂಡಿದ್ದಾರೆ. ಸೊ ಇಲ್ಲೆಲ್ಲ ಕಳಸಗಳು ಕೂಡ ಅಂದರೆ ಮೀಸಲು ನೀರು ತುಂಬ ತುಂಬಿದ ಹರಪಿ ಕೂಡ ರೆಡಿಯಾಗಿದೆ. ಸೊ ಇಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನ ಬಸಪ್ಪನವ್ರಿಗೂ ಕೂಡ ಪೂಜೆಯನ್ನು ಮಾಡಿ ತದಾದ ನಂತರ ಎಲ್ಲರೂ ಕೂಡ ಕಳಸವನ್ನು ಎತ್ಕೊತಾರೆ. ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ, ಕರುನಾಡ ಕರುಣಾಮಯಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ಲ ತುಂಬಿದ ಹರಬಿಯನ್ನು ಕೂಡ ಅಂದರೆ ಮೀಸಲು ನೀರನ್ನು ಇಟ್ಟು ಮಾಡಿ ಇಟ್ಟಿರ್ತಾರಲ್ಲ, ಸೊ ಅದನ್ನೆಲ್ಲವನ್ನು ಕೂಡ ಒಂದು ಪ್ರದಕ್ಷಿಣೆಯ ಮುಖಾಂತರ ನೋಡಿಕೊಂಡು ಬರ್ತಾರೆ ಕಣ್ರಿ. ನಮ್ಮ ಮಕ್ಕಳು ಹೂವು ಎಲ್ಲ ಬಿಡಿಸ್ಕೊಂಡಿದ್ರಲ್ಲ, ಅದನ್ನೆಲ್ಲ ಭಗವಂತನಿಗೆ ಎರಚ್ತಾ ಇದ್ದಾರೆ ನೋಡ್ರಿ. ಸ್ವತಃ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರೇ ಹೋಗಿ ನೋಡ್ಕೊಂಡು ಬರ್ತಿದ್ದಾರೆ. ಸೊ ಅಲ್ಲಿ ಒಬ್ಬ ಪುರೋಹಿತರು ಜಾಗ ಬಿಟ್ಟಿರಲ್ಲ ವಿಗ್ರಹ ನೋಡೋಕ್ಕೆ, ಅವ್ರನ್ನ ಸ್ವಲ್ಪ ನನಗೆ ಜಾಗ ಬಿಡು ಅಂತ ಹೇಳ್ಬಿಟ್ಟು ಭಗವಂತನ ಶ್ರೀ ಭೂಮಿ ಸಿದ್ದಪ್ಪನ ವಿಗ್ರಹವನ್ನು ನಮ್ಮ ಭಗವಂತ ನಡೆದಾಡುವ ದೇವರು ಅದನ್ನು ಸ್ವಲ್ಪ ಸ್ಪರ್ಶನೆ ಮಾಡಿ ಪೂಜೆಯನ್ನು ಕೂಡ ಮಾಡಿಸ್ತಾರೆ ಕಣ್ರಿ. ಎಷ್ಟು ಚೆನ್ನಾಗಿದೆ ಅಲ್ಲ ವಿಗ್ರಹ. ಇದೆಲ್ಲ ನೀವು ಕಣ್ ತುಂಬ್ಕೋಬೇಕನ್ನೋದು ನಮ್ಮ ಆಶೆಯಾಗಿರುತ್ತೆ. ವೀರಗಾಸೆಯವರು ಕೂಡ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ ವೀರಗಾಸೆಯ ಕುಣಿತವನ್ನು ಮಾಡೋದಕ್ಕೆ ಕಣ್ರಿ. ಅಂತೂ ಇಂತೂ ಎಲ್ಲವೂ ರೆಡಿ ಆಯಿತು. ಈಗ ಈಗ ಅಂದರೆ ಈ ಒಂದು ತುಂಬಿದ ಅರಿಬಿಯನ್ನು ಎತ್ಕೋಬೇಕಲ್ವಾ, ಸೊ ಹಾಗಾಗಿ ಎಲ್ಲರೂ ಸ್ಟಡಿಯಾಗಿ ರೆಡಿಯಾಗಿ ನಿಂತ್ಕೊತಾರೆ ಕಣ್ರಿ. ಅದಾದ ನಂತರ ಇವರೆಲ್ಲ ತಲೆ ಮೇಲೆ ಆ ಬಿಂದಿಗೆಗಳನ್ನ ಎತ್ಕೊಂಡು ಹೊರಡೋದಕ್ಕೂ ಕೂಡ ಸ್ಟಾರ್ಟ್ ಆಯ್ತಾರೆ. ಸೊ ಅಂತ್ಯದಲ್ಲಿ ಮಸಕಮ್ಮ ಮಸ ಮಸಣಕಮ್ಮನ ದ ಪೂಜೆ ಹತ್ರ ನಮ್ಮ ಬಸಪ್ಪನವರು ಬಂದು ಸ್ವಲ್ಪ ಹೊತ್ತು ನಿಂತ್ಕೊತಾರೆ. ಸೊ ನಿಂತ್ಕೊಂಡು ಅಲ್ಲಿ ಅಮ್ಮನವರು ಐನವರು ಏನೇನು ಮಾತಾಡ್ಕೊತಾರೋ ಅದು ನಮಗೆ ಗೊತ್ತಿರಲ್ಲ. ಸೊ ಅದು ಭಗವಂತನಿಗೆ ಗೊತ್ತಿರೋದು. ನೋಡ್ರಿ ಎಂಥ ಜನಸಾಗರ ನೋಡ್ರಿ. ಆಹಾ, ಈಗಲೇ ಇಷ್ಟು, ಆಹಾ ಭಗವಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು ಕಣ್ರಿ. ಈ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಹಾಗೂ ಶ್ರೀ ಭೂಮಿ ಸಿದ್ದಪ್ಪನವರು ಎಲ್ರಿಗೂ ಕೂಡ ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅನ್ನೋದೇ ನಮ್ಮ ಆಶಯ ಆಗಿರುತ್ತೆ. ಎಲ್ಲರೂ ಕೂಡ ಎಲ್ಲರ ತಲೆಯ ಮೇಲೂ ಮೀಸಲು ನೀರಿನ ಬಿಂದಿಗೆ ಕಣ್ರಿ. ಚಿಕ್ಕ ಚಿಕ್ಕದಾಗೂ ಇದೆ, ದೊಡ್ಡ ದೊಡ್ಡದಾಗೂ ಇದೆ. ಸೊ ಅದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ತಲೆಯ ಮೇಲೆ ಮೀಸಲು ನೀರೇ ಇಟ್ಕೊಂಡು ಅಂತೂ ಇಂತೂ ನಮ್ಮ ಭೂಮಿ ಸಿದ್ದಪ್ಪನ ದೇವಸ್ಥಾನದ ಹತ್ತಿರ ಎಲ್ಲರೂ ಸಾಕ್ತಾ ಇದ್ದಾರೆ ಕಣ್ರಿ. ಇವಾಗ ನೋಡೋದು ಚಂದ ಕಣ್ರಿ ನಮ್ಮ ವೀರಗಾಸಿಯವರ ಪೂಜೆ ಕುಣಿತ. ನೋಡ್ರಿ ನೋಡ್ರಿ ಅವರ ವೇಷಭೂಷಣಗಳು ಕೂಡ ಎಷ್ಟು ಚೆನ್ನಾಗಿದೆ. ಸೊ ಆಲ್ಮೋಸ್ಟ್ ಯಾವುದೇ ವೀರಗಾಸಿಯವರಾದರೂ ಕೂಡ ಕೆಂಪು ಬಟ್ಟೆಯನ್ನೇ ಧರಿಸಿನೇ ವೀರಗಾಸಿ ಮಾಡ್ತಾರೆ. ಬಟ್ ಅದನ್ನು ಅವರ ಒಂದು ಅಲಂಕಾರ ನೋಡೋದಕ್ಕೆ ಒಂದು ಚಂದವಾಗಿರುತ್ತೆ ಕಣ್ರಿ. ಈಗ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಒಟ್ಟಿಗೆ ಸೇರಿ ಎಲ್ಲರೂ ಕೂಡ ಸೊ ಈಗ ಸಾಕ್ತಾ ಇದ್ದಾರೆ ಕಣ್ರಿ ಶ್ರೀ ಭೂಮಿ ಸಿದ್ದೇಶ್ವರ ದೇವಸ್ಥಾನದ ಹತ್ರ. ನೋಡ್ರಿ ಹೆಂಗೆ ಬರ್ತಾ ಇದ್ದಾರೆ ನೋಡ್ರಿ, ಎಲ್ಲರೂ ತಲೆ ಮೇಲೂ ಕೂಡ ಬಿಂದಿಗೆ, ಆಹಾ ಮೇಲೆಲ್ಲ ಅಡಿಕೆ ಒಂಬಾಳೆ, ಸೊ ಅವಕ್ಕೆಲ್ಲ ಹೂವು ಮೂರು ನಾಮ, ಎಷ್ಟು ಚೆನ್ನಾಗಿದೆ ಅಲ್ವೇನ್ರಿ. ನಮ್ಮ ಹೆಣ್ಮಕ್ಳು ನೋಡ್ರಿ ಯಾವ ರೀತಿ ಹೊತ್ಕೊಂಡು ಬರ್ತಾ ಇದ್ದಾರೆ ಅಂತ. ನಾನು ಫಸ್ಟ್ ಆಗಲೇ ಹೇಳ್ದಾಗೆ ಮನೆಗೆ ಮನೆಗೆ ಒಂದು ಬಿಂದಿಗೆ ನೀರು ತರ್ತೀವೋ ಇಲ್ವೋ, ದೇವ್ರು ಅಂದರೆ ಸಾಕು, ನಾನು ತೊಗೊಂಬರ್ಬೇಕು ನಾನು ತೊಗೊಂಬರ್ಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಲ್ವೇನ್ರಿ. ಆದರೆ ಇದನ್ನು ಲೈನ್ ಮಾಡ್ತೀವಿ ಅಂತ ಹೇಳಿದ್ರೆ ಕಷ್ಟನೇ ಆಗ್ತಿತ್ತು. ಯಾಕಂದರೆ ಇಲ್ಲೊಂದು ನೂರು ಅಮ್ಮಮ್ಮ ಅಂದರೂ ನೂರು ಜನದ ಮೇಲೆ ಇದ್ದಾರೆ ಅಂತ ಅಂದ್ಕೊತೀನಿ. ಹಾಗಾಗಿ ಲೈನ್ಸ್ ಎಲ್ಲ ಆಗಲ್ಲ, ಹಾಗಾಗಿ ಒಟ್ಟಿಗೇ ಇದ್ದಾರೆ ಇವರೆಲ್ಲ. ಸೊ ಖುಷಿ ಆಗತ್ತೆ ಈ ಒಂದು ಲೈವಾಗಿ ನೋಡೋಕ್ಕೆ ನೋಡಬೇಕಂದ್ರೇ ಖುಷಿ ಆಗತ್ತೆ. ಸೊ ಲೈವಾಗಿ ಇದನ್ನೆಲ್ಲ ನೋಡೋದಕ್ಕೆ ಎಷ್ಟೋ ಜನಕ್ಕೆ ಆಗಲ್ಲ. ಈಗ ಮೀಸಲು ನೀರು ಅಂತೇಳಿದರೆ ವರ್ಷಕ್ಕೊಂದ್ಸಲ ಮನೆ ದೇವ್ರ ಹಬ್ಬ ಬರುತ್ತೆ, ಅವಾಗೆಲ್ಲ ನಾವು ತೊಗೊಂಡು ಬರ್ತೀವಿ ಪೂಜೆ ಮಾಡಿ, ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತೊಗೊಂಬರ್ತೀವಿ. ಬಟ್ ಈ ರೀತಿ ಅಡಿಕೆ ಒಂಬಳೆ ಅವೆಲ್ಲ ಏನೂ ಹಾಕಲ್ಲ. ಬಟ್ ದೇವರ ಮೀಸಲು ನೀರಿಗೆ ಅಂತ ಹೇಳಿದಾಗ ಅದಕ್ಕೊಂದು ಕೆಲವೊಂದು ಪೂಜೆ ಪುರಸ್ಕಾರಗಳು ಕೂಡ ಇರುತ್ತೆ. ಅದೇ ರೀತಿಯಲ್ಲೇ ತೊಗೊಂಡು ಬರ್ತಾರೆ. ಅದಕ್ಕೂ ಕೆಲವರು ಎಲೆ ಅಡಿಕೆ ಎಲ್ಲನೂ ಕೂಡ ನೀರೊಳಗಡೆಗೆ ಹಾಕ್ತಾರೆ. ಸೊ ಇದು ನಾವು ಗೊತ್ತಿರಲಿಲ್ಲ, ಇದು ನಮ್ಮ ಬಸಪ್ಪನ ಹಿಡ್ಕೊಂಡಿರ್ತಕ್ಕಂಥ ಗುಡ್ಡಪ್ಪನ ಗುಡ್ಡಪ್ಪ ಅವರ ಮನೆಗೆ ಹೋಗಿ ಬಸಪ್ಪನವರು ಓಡಿ ಬರ್ತಾರೆ, ಮನೆ ಒಳಗೆ ನಮ್ಗೆ ಹೋಗಿದೆ ಅನ್ನೋದೇ ಗೊತ್ತಿಲ್ಲ. ಸೊ ಹಾಗಾಗಿ ಆ ವಿಡಿಯೋ ಒಂದು ಮಿಸ್ ಆಗೈತೆ. ಸೊ ಇಲ್ಲಿ ಕಾಯ್ತಾ ಇರ್ತಾರೆ ಎಲ್ಲರೂ ಓದ್ಕೊಂಡು, ಪಾಪ ಎಷ್ಟೋ ಜನ ತುಂಬ ದಪ್ಪ ದಪ್ಪದ ಬಿಂದಿಗೆ ಎಲ್ಲ ತೊಗೊಂಡೋಗಿರ್ತಾರೆ. ನಮ್ಮ ಬಸಪ್ಪನವ್ರು ಇಷ್ಟೊಂದು ಲೇಟ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಅವರಂತೂ ಪಾಪ ಅವರಿಗೆಲ್ಲ ಎಷ್ಟು ಕೈ ನೋಯ್ತಿದೆಯೇನೋ ಗೊತ್ತಿಲ್ಲ, ಭಗವಂತ ಅವ್ರ ಕೈ ನೋವೆಲ್ಲ ವಾಸಿ ಮಾಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಆಮೇಲೆ ಮತ್ತೆ ಜಾಯಿನ್ ಆಗ್ತಾರೆ ಇಲ್ಲಿ. ಸೊ ಅವರು ಕಾಯ್ತಾಯಿದ್ರು ಬಸಪ್ಪನಿಗೋಸ್ಕರ, ಯಾಕೆಂದರೆ ನಮ್ಮ ಬಸಪ್ಪನ ಬಿಟ್ಟು ಹೋಗೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಮ್ಮ ಬಸಪ್ಪನವರು ಅಂದಾನಿ ಅಣ್ಣವರ ಮನೆಗೆ ಹೋಗಿದ್ದು ಮತ್ತೆ ಆ ಒಂದು ಮೀಸಲು ನೀರ ಹತ್ರ ಜ ಸೆ ಬಂದು ಸೇರ್ತಾರೆ. ಸೊ ಅದಾದ ನಂತರ ಎಲ್ಲರೂ ಪಟಾಕಿಗಳನ್ನ ಹೊಡಿತಾಯಿದ್ರು. ಇದು ಸಂತೆ ಕಸ್ಲೆಗೆರೆಯ ಹೆಬ್ಬಾಗ್ಲು ಅಂತ ಕರೀತಾರೆ. ಸೊ ಹೆಬ್ಬ ಹೆಬ್ಬಾಗಲಲ್ಲಿ ಪುರಾತನ ಕಾಲದಿಂದನೂ ಕೂಡ ಏನೇ ಪೂಜೆಗಳಾಗಿರ್ಬೋದು, ಒಂದು ದೇವ್ರ ಕಾರ್ಯಗಳಾಗಿರಬಹುದು, ಈ ಒಂದು ಇದು ಹೆಬ್ಬಾಗ್ಲು ಅಂತ ಕಾಣ್ತಾ ಇದೆಯಲ್ಲ ಈ ಕ ಕಲ್ಲಿನ ಕಲ್ಲಿಂದು, ಸೊ ಇದ್ರೊಳಗಡೆನೇ ಬರಬೇಕಂತೆ. ಸೊ ಯಾರು ಬರ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಸೊ ನಮ್ಮ ಯಾವುದೇ ವಿಡಿಯೋದಲ್ಲಿ ನೀವು ನೋಡಿ, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ಲಿ ಒಂದು ಹೂವಂಬಳೆಯನ್ನು ಮಾಡ್ತಿದ್ರು, ಎಲ್ಲಿ ದೇವರನ್ನು ಪೂಜಿಸ್ತಿದ್ರು, ಪುರಾತನ ಕಾಲದಿಂದಲೂ ಏನೇನು ಮಾಡ್ತಿದ್ರು ಅದೇ ಜಾಗಕ್ಕೆ ಹೋಗಿ ನಿಂತ್ಕೊತಾರೆ ಕಣ್ರಿ. ಇನ್ನು ತನ್ನ ಗ್ರಾಮದಲ್ಲಿ ತನ್ನೂರಲ್ಲಿ, ಅದರಲ್ಲೂ ದೇವತೆಗಳ ತವರೂರಂತಲೇ ಹೆಸರು ಪಡ್ಕೊಂಡಿರ್ತಕ್ಕಂತಹ ಸಂತೆ ಕಸ್ಲಿಗೆರೆಯಲ್ಲಿ ನಮ್ಮ ಭಗವಂತ ಬಿಡ್ತಾನ. ಸೊ ಹಳೆಯ ಸಂಪ್ರದಾಯದಂತೆಯೇ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಆ ಹೆಬ್ಬಾಗಿಲಿನ ಒಳಗೇನೆ ಎಲ್ಲರೂ ಬರಬೇಕು, ಬಸವಪ್ಪ ಅಂತಲೇ ಏನಲ್ಲ. ಸೊ ಯಾರ್ಯಾರು ಮೀಸಲು ನೀರಿನ ಬಿಂದಿಗೆಯನ್ನು ಎತ್ಕೊಂಡಿದ್ರಲ್ಲ ಅವರು ಕೂಡ ಅದ್ರ ಒಳಗಡೆನೇ ಬರಬೇಕು ಕಣ್ರಿ. ಆಮೇಲೆ ಹಸು ಕರು ಎಲ್ಲನೂ ಕೂಡ ಒಟ್ಟಿಗೆ ಬರ್ತದೆ ನೋಡ್ರಿ. ಒಂಥರ ಇದನ್ನು ನೋಡೋಕ್ಕೆ ಆ ಲೈಟಿಂಗ್ಸ್ಗೂ ಆ ಬಿಂದಿಗೆಗಳಿಗೂ ಆ ಜನ ಗುಂಪಲ್ಲಿರೋದಕ್ಕೂ ಕೂಡ ತುಂಬಾ ಸಕ್ಕತ್ತಾಗಿ ಕಾಣಿಸ್ತೈತೆ. ಸಿಕ್ಕಾಪಟ್ಟೆ ಕ್ರೌಡ್ ಆಗ್ತೈತೆ. ಹಂಗೂ ನಮ್ಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಎಷ್ಟೋ ವೀಡಿಯೋಗಳು ಮಿಸ್ ಆಗಿದೆ. ನಾನು ಹೇಳಿದ್ನಲ್ಲ, ಈ ಒಂದು ಹೆಬ್ಬಾಗ್ಲು ಒಳಗಡೆನೇ ಬರಬೇಕು ಅಂತೇಳ ಫ ವೀರಗಾಸೆಯವರು ಕೂಡ ಬರ್ತಾ ಇದ್ದಾರೆ. ಸೊ ಇವಾಗ ಹಸು ಕರುನು ಕೂಡ ಹಿಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಲ್ಲ ತಾಯಿ ಮಗು. ಅದಕ್ಕೆ ಹೇಳಿದ್ದು ತಾಯಿಗೂ ಮಗುಗೂ ಏನೆಲ್ಲ ಬಾಂಧವ್ಯ ಇದೆ ಅಲ್ವಾ. ಅದಕ್ಕೇ ಹಸು ಕರುನು ಯಾವುದೇ ಒಂದು ಫಂಕ್ಷನ್ ಆಗಿರ್ಬೋದು, ಒಂದು ಗೃಹ ಪ್ರವೇಶ ಆಗಿರ್ಬೋದು, ಅಥವಾ ಒಂದು ದಾನ ಕೊಡೋದ್ರಲ್ಲಾಗಿರ್ಬೋದು, ಒಂದು ಹಸು ಕರುನ ಕರ್ಕೊಂಬನ್ನಿ ಅಂತಲೇ ಹೇಳ್ತಾರೆ ಕಣ್ರಿ. ನಾವು ಕೂಡ ನೋಡಿದ್ದೀವಿ, ಆಲ್ಮೋಸ್ಟ್ ಸಿಟಿ ಕಡೆ ಈ ಥರ ನಾಟಿ ಹಸು ಎಲ್ಲ ಸಿಗಲ್ಲ, ಸೀಮೆ ಹಸುನೇ ಸಿಗುತ್ತೆ. ಸೊ ಹೆಬ್ಬಾಗ್ಲಲ್ಲಿ ಮೊದಲನೇಗೆ ಕಳಸ ಬರ್ತೈತೆ. ಸೊ ಹಿಂದೆಗಡೆ ಗುಡ್ಡಪ್ಪನವರು, ಸೊ ಅದಾದ ನಂತರ ಬಿಂದಿಗೆನ ಹಿಡ್ಕೊ ಹೊತ್ಕೊಂಡಿರುವಂಥವ್ರು ಶ್ರೀ ಭೂಮಿ ಸಿದ್ದಪ್ಪನವರ ಪೂಜಾರಿ. ಸೊ ಅದಾದ ನಂತರ ನಮ್ಮ ಬಸವಪ್ಪನವರು, ಅದಾದ ನಂತರ ಛತ್ರಿ, ಅದಾದ ನಂತರ ಮಸಕ ಮಸಾಣಕಮ್ಮ ಪೂಜೆ, ಅದಾದ ನಂತರ ನಮ್ಮ ಮೀಸಲು ನೀರನ್ನ ಹೊತ್ಕೊಂಡು ಬರ್ತಿರ್ತಕ್ಕಂಥ ನಮ್ಮ ಮುತ್ತೈದೆಯರು, ನಮ್ಮ ಪುಟ್ಟ ಪುಟ್ಟ ನಾರಿ ಮಣಿಗಳು ಕಣ್ರಿ. ಸೊ ಆ ಒಂದು ಹೆಬ್ಬಾಗಿಲಿನ ಮುಖಾಂತರನೇ ಸಾಕ್ತಾ ಬರ್ತಾ ಇದ್ದಾರೆ. ಸೊ ಇದನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲದು. ಸೊ ನಾನು ನಿಮ್ಮ ಮತ್ತೊಂದು ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತೀನಿ ಹೇಳ್ತೀನಿ ಕಣ್ರಿ. ಇದು ಉದ್ಘಾಟನೆಯ ಮೊದಲನೇ ವಿಡಿಯೋ. ಎರಡನೇ ವಿಡಿಯೋ ಯಾವ ರೀತಿ ಹೋಮ ಎಲ್ಲ ಮಾಡಿದ್ರು, ಸೊ ಆ ಹೋಮದಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವ್ರು ಯಾವ ರೀತಿ ಪವಾಡ ಮಾಡಿದ್ರು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.